Kannada cinema ಇಂಡಸ್ಟ್ರಿಯ ಹಿರಿಯ ಕಲಾವಿದರು. ಅವರ ಸ್ಕ್ರೀನ್ ಮೇಲೆ ಬಂದ್ರೇನೆ ಸಾಕು, ನಮ್ಮ ಮುಖದಲ್ಲಿ ನಗು ಮೂಡುತ್ತೆ. ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಸ್ವಾಗತಿಸಿ the very talented and very humble Tabla Nani sir. Sutradhari ಸಿನಿಮಾದಲ್ಲಿ ಒಂದು ವಿಶೇಷ ಪಾತ್ರದಲ್ಲಿ ನಟಿಸಿದ್ದಾರೆ.
ವಿಷಲ್ ನೋಡೋದವ್ರಿಗೆ ನಮಸ್ಕಾರ. ಯಾರ ಕೂಗಿದ್ದು ಕೂಗ್ದವ್ರಿಗೂ ನಮಸ್ಕಾರ. ಇದಲ್ವಾ ಆ? ಕನ್ನಡದ ಸಂಭ್ರಮ ಇವತ್ತಿನ ಈ ಇವೆಂಟ್ ಬಂದಿರುವಂತಹ ಶರವಣ ಸರ್ಗೆ, ಸಂಜಯ್ ಗೌಡ್ರಿಗೆ, ಅವರ ಸಾರಥ್ಯದಲ್ಲಿ ಮುಂದೆ ಹೋಗ್ತಾ ಇದ್ದೀವಿ. ಬಂದಿರುವಂಥ ಸ್ನೇಹಿತರು ನಮ್ಮ ರಾಜೀವ್ ಸರ್ಗೆ ಎಲ್ರಿಗೂ ಧನ್ಯವಾದ. ಹೆಚ್ಚಿನಾಗಿ ಸೂತ್ರಧಾರಿ, ಜಗತ್ತಿಗೆ ಸೂತ್ರಧಾರಿ ವೆಂಕಟೇಶ್ವರ, ಸಿನಿಮಾಗೆ ನಮಗ್ ಸೂತ್ರಧಾರಿಗಳು ನೀವು. ನಿಜನಾ? ಅವರು ಚಪ್ಪಳೆ ಹೊಡೀರಿ ಅಂತ ಇದ್ರು, ನೀವು ಯಾಕೆ ಹೊಡಿತಿಲ್ಲ ಅಂತ ನಂಗೆ ಗೊತ್ತಿತ್ತು. ಆ ಕಂಬಿಯಿಂದ ಕೆಳಗೆ ಬಿದ್ದು ಬಿಡ್ತೀವೇನೋ ಅಂತ ಭಯ ಅವ್ರಿಗೆ. ಹೌದಾ? ಹೌದಪ್ಪ, ಮತ್ತೆ ಯಾಕೆ ಹೊಡಿಲಿಲ್ಲ ಚಪ್ಪಳೆ? ಬರ್ಲಿ.
ನೀನ್ ಹಾಕ್ಬಿಡು
ಸೂತ್ರಧಾರಿ ಸಿನಿಮಾದ ಬಗ್ಗೆ ಎಲ್ಲ ವಿಚಾರ ನಿಮಗಾಗ್ಲೇ ಗೊತ್ತಾಗಿದೆ.
ಕಾಣಕ್ಕೆ ಎಗ್ರಿಬಿಟ್ಟು ಕೆಳಗೆ ಎಗ್ರಿಬಿಟ್ಟು
ಚಂದನ್ ಶೆಟ್ಟಿಯವರು ಬರೀ ಮ್ಯೂಸಿಕ್ ಡೈರೆಕ್ಟರು, ಸಿಂಗರ್ ಅಲ್ಲ, ಜೊತೆಲಿ ಪಾತ್ರ ಮಾಡಿರೋದ್ರಿಂದ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ನನಗೆ ಒಂದು ಪ್ರೊಫೈಲಲ್ಲಿ ಹೇಳ್ತಿದ್ದೆ, ಅಲ್ಲೇ ಶಾರ್ಟಲ್ಲೇ ಹೇಳಿದ್ದೀನಿ ನಾನು, ಅಂಬರೀಷ್ ಅಣ್ಣನ ಥರ ಕಾಣ್ತೀರಾ ನೀವು ಅಂತ. ತುಂಬ ಟ್ಯಾಲೆಂಟ್ ಪರ್ಸನ್. ಹಾ, ಬಂತು. ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, apoorva ಅವರು ಮತ್ತೆ ಚಂದನ್ ಅವರ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ವಿಶೇಷವಾಗಿ ನಮ್ಮ ಸಿನಿಮಾಕ್ಕೆ ನಿರ್ಮಾಪಕರಾದಂತಹ navarasan ಅವರು, ಅವರ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಆಗ್ಲೇ ಯಾರು ಹೇಳಿದ್ರು, ಯಾವುದೇ ಕೆಲಸ ಕೈ ಹಿಡಿದ್ರು ನೀಟಾಗಿ ಕರ್ಕೊಂಡೋಗಿ ತೀರಿಸ್ತಾರೆ. ಸಿನಿಮಾನ ತಲುಪಿಸೋ ಭಾರ ಅವ್ರದ್ದು. ಅದಕ್ಕೋಸ್ಕರ ನಮ್ಮ ನಿರ್ದೇಶಕರು ಕಿರಣ್ ಅವರು ಬೆಳಿಗ್ಗೆಯಿಂದ ಆರು ಫೋನ್ ಮಾಡಿದ್ದಾರೆ. ನಮಸ್ಕಾರ ಅಣ್ಣ. ಹ್ಮ್, ನಿಮ್ಮ ಆಶೀರ್ವಾದಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಈಗ ಸಾಂಗ್ ಎಲ್ಲ ಕೇಳಿದ್ರಿ ನೀವು, ಎಲ್ಲ ಹಾಡು ತುಂಬಾ ಚೆನ್ನಾಗಿ ಬಂದಿದೆ. ಹೌದಾ? ಹೊಡೀರಿ ಚಪ್ಪಾಳೆ ನೋಡೋಣ. ಇದು ಇದು ಜೀವ ಕಳೆ, ಕರೆಂಟ್ ಇರಬೇಕು. ನೀವೇ ನಾವು ಕರೆಂಟು, ಕರೆಂಟ್ ಇಲ್ಲ ಅಂದ್ರೆ ಬಲ್ಬ್ ಉರಿಯಲ್ಲ. ದಯವಿಟ್ಟು ಇನ್ನು ಬರುವಂತ ಕಲಾವಿದರು ಯಾರೇ ಬರಲಿ, ಕನ್ನಡನ ಎತ್ತಿ ಮೆರೆಸಬೇಕು ನೀವು. ದಯವಿಟ್ಟು ನೀವಿಲ್ಲ, ನೀವೇ ಸೂತ್ರಧಾರಿಗಳು ನಮಗೆ. ಅದರಿಂದ ನಿಮ್ಮನ್ನು ನಂಬ್ಕೊಂಡಿದ್ದೀವಿ. ನಮ್ಮ ಮೀಡಿಯಾದವ್ರಿಗೂ thanks ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಈ ಸಿನಿಮಾ ಮೇಲೆ ಇರಲಿ. ಒಂಬತ್ತನೇ ತಾರೀಕು ಬಂದು ಎಲ್ಲರೂ ಸಿನಿಮಾ ನೋಡಿ, ಅಲ್ಲೂ ಬಂದು ವಿಸಲ್ ಹೊಡಿಬೇಕಮ್ಮ ನೀನು. ಏ ತುಂಬ ಖುಷಿ ಆಯ್ತು. ಎಲ್ಲರಿಗೂ ನಮಸ್ಕಾರ.
Thank you sir, thank you.
ನಮ್ಗೆ ಬರೋದಿಲ್ಲ ಗೊತ್ತಾ ಆ ಥರ ಹೊಡೆಯೋಕೆ.
ಏ ಹೆಂಗೆ ಚೋಕು ಕರೆಕ್ಟಾ? ಸೂತ್ರಧಾರಿ ನೀವು ಬಂದು ಸಿನಿಮಾ ನೋಡ್ಬೇಕಷ್ಟೇ. ನಾನು ಕೇಳೋ ಸರ್, ಟಿಕೆಟ್ ಇಲ್ಲ ಅಂದ್ರೆ ನಂಗೆ ಹೇಳಿ, ಕಾಸು ಕೊಟ್ಟು ತಗೊಳ್ಳಿ, ಆಮೇಲೆ ಫೋನ್ ಮಾಡಿ. ಬರ್ಲಾ? ಹೇಗೆ ಜೋಕು?
ಜೋರಾದ ಚಪ್ಪಾಳೆ ಬರಲಿ for Tabla Nani sir. Sir, thank you, thank you very much. ಒಂದು ವಿಶೇಷ ಪಾತ್ರದಲ್ಲಿ ನಟಿಸಿರುವ ಸಂಜಯ್ ಗೌಡ್ರನ್ನ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಬೆಂಗಳೂರು, ನಮಸ್ಕಾರ ಕನ್ನಡಿಗರು, ನಮಸ್ಕಾರ ಅಪ್ಪು ಫ್ಯಾನ್ಸ್. ಇದು ಕನ್ನಡಿಗರು ಅವ, ಕನ್ನಡಿಗರು ಅವ ಹೇಳ್ಬೇಕು ಅಂದ್ರೆ ಕರ್ನಾಟಕದಲ್ಲಿ ಕನ್ನಡ, ಗೋಡ, ಎನ್ನಡ, ಎಕ್ಕಡ ಇದೆಲ್ಲದಕ್ಕಿಂತ ಮುಂಚೆ ಬಂದೆ ನಮ್ ಕನ್ನಡ. ಸೊ ಕನ್ನಡಿಗರ ಬೆಲೆ, ಕನ್ನಡಿಗರ ಮರ್ಯಾದೆ ಎಲ್ಲೂ ಯಾವತ್ತೂ ಕಮ್ಮಿ ಆಗಲ್ಲ. ಸೊ ಮೊದಲನೇದಾಗಿ ಮೊದಲನೇದಾಗಿ ಇಲ್ಲಿ ಸೇರಿರುವ ಎಲ್ಲ ಪ್ರೀತಿಯ ಪ್ರೇಕ್ಷಕರು, ಕಲಾವಿದರು, ಮ- ಮಾಧ್ಯಮ ಮಿತ್ರರು, ನಿರ್ಮಾಪಕರು, ಡೈರೆಕ್ಟ್ರು, ಪ್ರತಿಯೊಬ್ರು ಜೀವನದಲ್ಲಿ ಒಂದಿದ್ದೇ ಇರುತ್ತೆ. ಪ್ರತಿಯೊಬ್ಬ ಜೀವನದಲ್ಲಿ ಅವನು ಸೂತ್ರಧಾರಿ ಏನಾದ್ರು ಒಂದು ಸ್ಕೆಚ್ ಹಾಕಿದ್ರೆ ತಾನೇ ಅವನೇನಾದ್ರು ಜೀವನದಲ್ಲಿ ಸಾಧನೆ ಮಾಡಕ್ಕಾಗೋದು. ಅದೇ ರೀತಿ ನಮ್ಮ ಚಂದನ್ ಶೆಟ್ಟಿ ಅವರು ಸೂತ್ರದಲ್ಲಿ, ಮ್ಯೂಸಿಕ್ ಅಲ್ಲಿ ಸೂತ್ರ ತೋರಿಸ್ತಾ ಇದ್ರು, ಇವಾಗ ಸಿನಿಮಾದಲ್ಲಿ ಸೂತ್ರಧಾರಿ ತೋರ್ಸೋದಕ್ಕೆ ಬರ್ತಾ ಇದಾರೆ. ಸೊ ನಿಮ್ಮೆಲ್ಲರ ಮುಂದೆ ವಾವ್ ಕಂಟೆಂಟ್ ಇಟ್ಕೊಂಡು ಒಂದು ವಾವ್, ಯಾಕೆಂದ್ರೆ ಇಲ್ಲಿ ಬಂದಿರೋದು ಸುಮ್ನೆ ನೇಮ್ ಸೇಕ್ ಆಕ್ಟರ್ಸ್ ಅಲ್ಲ ಅಣ್ಣ, ಡೆಡಿಕೇಶನ್ ಆಕ್ಟರ್ಸ್ ಮಾತ್ರ ವರ್ಕ್ ಮಾಡಿರೋದು ಸೂತ್ರಧಾರಿಲಿ. ಯಾಕೆಂದ್ರೆ ಇವಾಗ ನನ್ನ ಬ್ರದರ್ ಹೇಳ್ತಾ ಇದ್ರು ಚೇತನ್ ಅವರು, ಸೂತ್ರಧಾರಿ navarasan ಅವರು ಹಲ್ವಾರು ಸಿನಿಮಾ, ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ಇಲ್ಲಿ ಪ್ರದರ್ಶನ ಮಾಡಿ ಎಷ್ಟೋ ಸಕ್ಸಸ್ ಕೊಟ್ಟಿದ್ದಾರೆ ಅವ್ರ ಕಡೆ. ಸೊ ಅಂತ ಒಬ್ಬ ನಿರ್ಮಾಪಕ, ಒಬ್ಬ ಡೈರೆಕ್ಟರ್, ಒಬ್ಬ ಕಲಾವಿದ ಇವತ್ತೊಂದು ಸಿನಿಮಾ ತೆಗ್ದಿದ್ದಾರೆ ಅಂದ್ರೆ ಒಂದು ವಿಶೇಷವಾಗಿ ಇದ್ದೇ ಇರ್ಬೇಕಲ್ವಾ? ಏನೋ ಒಂದು ಟೇಸ್ಟ್ ಆಗಿ ತಗೊಂಡು ಅಣ್ಣ ನಾನು ನಿರ್ಮಾಪಕ ಅನ್ಸ್ಕೋಬೇಕು, ನಾನು ಡೈರೆಕ್ಟರ್ ಅನ್ಸ್ಕೋಬೇಕು ಅಂತ ಮಾಡಿಲ್ಲ ಅಣ್ಣ. ಪ್ರತಿಯೊಬ್ರು ಕನ್ಸ್ ಕಟ್ಟಿ, ಪ್ರತಿಯೊಬ್ರು ಇಲ್ಲಿ ಕಲಾವಿದ್ರು ಯಾರೇ ಇರ್ಬೋದು, ನನ್ಗೊಂದ್ ಚಾನ್ಸ್ ಕೊಟ್ಟಿದ್ದಾರೆ, thank you navarasan ಅವರೇ, ನನ್ಗೊಂದ್ ಚಾನ್ಸ್ ಕೊಟ್ಟಿದ್ದಾರೆ. ಅಂಡ್ ಡೈರೆಕ್ಟ್ರು ಕಿರಣ್ ಅವರು, ಅವರು ಸೈಡಲ್ಲಿ ನಿಂತಿರ್ಬೋದು, ಸೈಡಲ್ಲಿ ನಿಂತವ್ರು ಯಾರು ಪರ್ದೆ ಹಿಂದೆ ಇರ್ಬೋದು, ಬಟ್ ಪರ್ದೆ ಮುಂದೆ ಬರೋದಕ್ಕೆ ಎಷ್ಟೋ ಜನಕ್ಕೆ ಸಹಾಯ ಮಾಡ್ರು. ಯಾಕೆಂದ್ರೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟ navarasan ಮತ್ತು ಅವ್ರದ್ದು ಕಾಂಬಿನೇಷನ್ ಒಂದ್ ಬ್ಯೂಟಿಫುಲ್ ಸಿನಿಮಾ ಇದು. ಮೇ ಒಂಬತ್ತನೇ ತಾರೀಕು ನೀವೆಲ್ಲ ಸೂತ್ರಧಾರಿಗೆ ಒಂದ್ ಸೌಂಡ್ ಕೊಡ್ತೀರಾ? ಚಂದನ್ ಶೆಟ್ಟಿ ಸೂತ್ರಧಾರಿ ಅವ್ರಿಗೆ ಇಷ್ಟೇನಾ? ಚಂದನ್ ಶೆಟ್ಟಿ ಅವರ ಸೂತ್ರಧಾರಿಗೆ ವಾವ್. ಇದು ಅದೇ ರೀತಿ ನಮ್ಮ ಸಿನಿಮಾಲಿ apoorva ಅವರು ಆಕ್ಟ್ ಮಾಡಿದ್ದಾರೆ. ಅಂಡ್ ಇವತ್ತೇನು sai gold palace ಕಡೆಯಿಂದ ಈ ಕಾರ್ಯಕ್ರಮ ಮಾಡಿದ್ದಾರೆ ಶರವಣ ಅವರು ಕೂಡ thank you ಕೂಡ ಅವ್ರಿಗೂ ಹೇಳ್ತಾ, ಜಗದೀಶ್ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಅಂಡ್ ಎಸ್ಪೆಷಲಿ ಮಾಧ್ಯಮ ಮಿತ್ರರು, ಲವ್ you all. ಯಾಕೆಂದ್ರೆ ನೀವಿರೋದ್ರಿಂದನೇ ಕಲಾವಿದರು, ಸಿನಿಮಾ ಅಂಡ್ ಡಿಜಿಟಲ್ ಮಾಧ್ಯಮರು, ಎಲ್ಲ ಮಾಧ್ಯಮ ಮಿತ್ರರು, ಅನಿಲ್ ಅವರು ಇರ್ಬೋದು, ಎಲ್ಲ ತಂಡದ ಎಲ್ಲ ಮಾಧ್ಯಮ ಮಿತ್ರರು ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕೆಂದ್ರೆ ಕಮಿಂಗ್ ಟುಗೆದರ್ is beginning. ನೋಡಿ, ಸೂತ್ರಧಾರಿ ಅಂದಾಗ ಇದೆಲ್ಲ ಇದ್ದೇ ಇರ್ಬೇಕು.
ನೋಡಿ, ಸೂತ್ರಧಾರಿ ಅಂದಾಗ ಇದೆಲ್ಲ ಇರ್ಲೇಬೇಕು. ಯಾಕೆಂದ್ರೆ ಹವಾ ಜಾಸ್ತಿ, ನಿಮ್ ಸೌಂಡ್ ಕಮ್ಮಿ ಆಯ್ತು ಅಂತ ಮೈಕ್ ನಿಮ್ ಸೌಂಡ್ ಮುಂದೆ ಮೈಕ್ ಮುಂದೆ ಕಮ್ಮಿ ಇರಲ್ಲ ಅಂತ, ನಿಮ್ದೇ ಸೂಪರ್ ಅಂತ. ಸೊ ಅದೇ ರೀತಿ ಇವತ್ತೇನು ಕೊನೆಯದಾಗಿ ಒಂದ್ ಮಾತು ಹೇಳ್ತೀನಿ. ಯಾವತ್ತು ಒಂದು ಸಿನಿಮಾನ್ ಬರ್ಬೇಕಾದ್ರೆ ಪ್ರತಿಯೊಬ್ರು ಇವಾಗ ಯಂಗ್ಸ್ಟರ್ಸ್ ಇದ್ದೀರಾ, ಹಿರಿಕರಿದ್ದೀರಾ, ಯುವಕರಿದ್ದೀರಾ, ಮಕ್ಳಿದ್ದೀರಾ, ಎಲ್ಲಾರು ಇದ್ದೀರಾ, ಎಲ್ಲಾರ್ಗು ಚಂದನ್ ಶೆಟ್ಟಿ ಅವ್ರು ಮೂರೇ ಮೂರು ರೂಪಾಯಿಗೆ ತಲೆ ಗಿರೆ ಗಿರೆ ಅಂತದೆ ಅಂತ ಸಾಂಗ್ ಗೊತ್ತಾ ಇಲ್ವಾ? ಆ ಸಾಂಗ್ ಹೆಂಗ್ ಹಿಟ್ ಆಯ್ತೋ ಸೂತ್ರಧಾರಿ ಸಿನಿಮಾಲು ಅದೇ ಹಿಟ್ ಕೊಡ್ತಾರೆ ಅಂತ ಆ ಡೆಡಿಕೇಶನ್. ಯಾಕೆಂದ್ರೆ ಅವ್ರ ಜೊತೆ ನಾನು ಕೂಡ ಆಕ್ಟ್ ಮಾಡಿದ್ರೆ ಆ ಡೆಡಿಕೇಶನ್ ಏನು ಅನ್ನೋದು ನಾನು ನೋಡಿದೀನಿ. Hats off to you brother. ಈ ಸೂತ್ರಧಾರಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮೆಲ್ಲರಿಗೂ ಪೇಡ್ ಕೊಟ್ಟೋದ್ರು ನಿಮ್ಗೆ ಯಾವ್ದು ಲಾಸ್ ಆಗಲ್ಲ, ಇಲ್ಲ ನಿಮ್ಗೆ ಯಾವ್ದು ಟೈಮ್ ವೇಸ್ಟ್ ಆಗಲ್ಲ. ಒಂದು ಬ್ಯೂಟಿಫುಲ್ ಮೂವಿ ಮಾಡಿರುವಂತ ಕಂಟೆಂಟ್ ಸಿನಿಮಾ, ದಯವಿಟ್ಟು ಗೆಲ್ಸಿ. And love you all. Thank you so much. Jai Sutradhari.
Thank you sir. ನಿಮ್ಮ ಎನರ್ಜಿಗೆ ನಾವು ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಒಂದು ಎನರ್ಜೆಟಿಕ್ ಚಪ್ಪಾಳೆ ಬರಲಿ ಸಂಜಯ್ ಗೌಡ್ರಿಗೆ please. Super, thank you sir, thank you.